ಮೇಲಾಗಲೊಲ್ಲೆನು ಕೀಳಾಗಲಲ್ಲದೆ, ಕೀಳಿಂಗಲ್ಲದೆ ಹಯನವು ಹಾಲು ಕರೆಯುವುದು ಅಂತ. ನಾನು ನಿಮಗೆ ಕೇಳ್ತೀನಿ ಅಂತ ಹೇಳಿದ್ದೆ. ಎಲ್ಲರ ಮನೆಗೂ ಎಮ್ಮೆ ಅದಾವ ಇಲ್ಲ? ಅಲ್ಲ, ಇದ್ದವ್ರ ಮನೆಗೂ ಅನ್ರಿ, ಇಲ್ಲಾರ್ದವ್ರ ಮನೆಗೆ ಇಲ್ಲ ಅಂತನ್ರಿ. ಅಟ್ಲೀಸ್ಟ್ ಎಮ್ಮೆ ನೋಡಾರ ನೋಡಿರ ಇಲ್ಲ? ನೋಡಿಲ್ಲ ಅಲ್ಲ, ನೋಡಿಲ್ಲ ಅಂದ್ರೆ ನಾಳೆ ಕರೆಸೇ ಬಿಡ್ತೀವಿ ಇಲ್ಲಿಗೆ ನಾವು. ಅದನ್ನು ನೋಡೇ ಬಿಡ್ರತ್ತಾಗ ಹೋಗ್ಲಿ. ಪಕ್ಕಾ ನೋಡಿರಿ 100%. ನೋಡ್ಲಾರ್ದವ್ರ ಕೈ ಎತ್ತಿರಿ, ಬೆಳಗ್ಗೆ ಜಲ್ದಿ ಎದ್ದೆಲ್ರಿ, ಇಲ್ಲಿ ಅಡ್ಡಾಡ್ತಿರ್ತಾವ ನೋಡ್ರಿ ಬೇಕಾರ. ಯಾರು ಎಮ್ಮೆ ನೋಡಿಲ್ಲ ಅಂತಾರಲ್ಲ ಅವರೆಲ್ಲ ಸೂರ್ಯಪುತ್ರರು ಅಂತ ಭಾವಿಸ್ಕೊಳ್ತೀವಿ ನಾವು. ಯಾಕಂದ್ರೆ ಎಮ್ಮೆ 10 ಗಂಟೆ ಅನ್ಕೊಡ್ದಾನೆ ತಮ್ಮ ಕೆಲ್ಸಕ್ಕೆ ತಾವು ಹೋಗಿರ್ತಾವ ಮೇಯ್ಲಿಕ್ಕೆ ಅಂಥೇಳಿ. ಇನ್ನು ಮತ್ತೆ 10 ಗಂಟೆ ಮ್ಯಾಲೆ ಯಾರು ಹೇಳ್ತಾರಲ್ಲ ಅವ್ರು ಯಾರಿಗೆ ಸಮಾನ? ಅದು ನಿಮ್ಮಿಚ್ಚಪ್ಪ, ನಾವು ಅನ್ನಂಗಿಲ್ಲ. ಒಂದು ಉದಾಹರಣೆ ಕೊಟ್ಟು ಹೇಳ್ತಾನೆ ಬಸವಣ್ಣ, ಕೀಳಿಂಗಲ್ಲದೆ ಹಯನವು ಹಾಲು ಕರೆಯುವುದು ಅಂತ. ಎಷ್ಟು ಅದ್ಭುತ ಬಸವಣ್ಣ ಅಂತಂತಂದ್ರೆ, no one can explain about him. ಯಾರೂ ಕೂಡ ತನ್ನ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ದೊಡ್ಡ ಬಸವಣ್ಣ ಎಷ್ಟು ಸರಳವಾಗಿ ನಮಗೆ ನಮ್ಮತ್ವವನ್ನು ತಿಳಿಸ್ಕೊಡ್ತಾನೆ ಅಂತಂತಂದ್ರೆ, ಕೀಳಿಂಗಲ್ಲದೆ ಹಯನವು ಹಾಲು ಕರೆಯುವುದು. ಒಬ್ಬಕ್ಕೆ ಯಾರೋ ಹೆಣ್ಮಗಳು ಎಮ್ಮೆ ಸಾಕಿದ್ಲತ್, 2 ಎಮ್ಮೆ ಸಾಕಿದ್ಲಂತ. ಧಾರವಾಡದ ಎಮ್ಮಿನ ಭಾಳ ಚಲೋ ಅಂತ ಅನಿಸ್ತದ, ಭಾಳಷ್ಟು ಜನ ಹೇಳ್ತಿರ್ತಾರ ಎಮ್ಮೆ ಅಂತಂತಂದ್ರೆ ಧಾರವಾಡದ ಎಮ್ಮೆ ತೊಗೊಳ್ಬೇಕು ನೋಡು ಅಂತ. ಆ ಎಮ್ಮೆ ಸಾಕಿದ್ಲಂತ. ಆ 2 ಎಮ್ಮೆ ಇಂದ ಬಂದಿರತಕ್ಕಂಥ ಹಾಲನ್ನು ಮಾರಿ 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 ಒಂದಿಷ್ಟು ರೊಕ್ಕ ಗೊಳೆ ಮಾಡಿದ್ಲಂತ. ಮತ್ತೆ 2 ಎಮ್ಮೆ ತೊಗೊಂಡ್ಲಂತ. ಎರಡಿದ್ದದ್ದು ನಾಲ್ಕಾತ, ನಾಲ್ಕಿದ್ದದ್ದು ಎಂಟಾತ, ಎಂಟಿದ್ದದ್ದು ಮತ್ತೊಂದಿಷ್ಟು ಮಗದೊಂದಿಷ್ಟು, ಹಿಂಗೆ ಹತ್ತತ್ರ ಒಂದು 15ರಿಂದ 20 ಎಮ್ಮೆ ಆಗಿದ್ವು ಅಂತ. ಇದನ್ನು ಯಾಕೆ ಹೇಳಕತ್ತೀನಿ ಅಂದ್ರೆ, ಕಿಂಕರತ್ವದಿಂದ ಶಂಕರತ್ವ ಪಡ್ಕೊಲಿಕ್ಕೆ ಹೇಗೆ ಸಾಧ್ಯ ಅಂತ ಹೇಳಲಿಕತ್ತೀನಿ. ಒಂದು 20 ಎಮ್ಮೆ ಆಗಿದ್ಲು, ರೊಕ್ಕನು ನುಗ್ಗು ಬರಾಕತ್ತಿತ್ತು. ಒಂದಿನ ಊರೊಳಗೆ ಯಾರೋ ಒಬ್ಬರು ಹೆಣ್ಮಗಳು ಮುತ್ತೈದೆ ಮಾಡಿದ್ಲಂತೆ. ಅದೇನೋ ಬಂದು ಬೊಟ್ಟಿಟ್ಟು ಮುತ್ತೈದೆ ತನಕಂತ ಕರೀತಾರಲ್ಲ ಉಡಿ ತುಂಬಿಸ್ಲಿಕ್ಕೆ, ಹಂಗೆ ಬಂದು ಕರೆದು ಹೋದ್ಲಂತ. ಸಂಜೆ 5 ಗಂಟೆಗೆ ಹೇಳಿದ್ರು, ಇವಮ್ಮ ಏನು 20 ಎಮ್ಮಿ ಒರಡ್ತಿ ಇದ್ದಲ್ಲ, ಆಕೆ ರೊಕ್ಕನೂ ಮಾಡಿದ್ಲು, ಒಂದು ಕಿಮ್ಮತ್ತಿಂದ ಸೀರೆನೂ ತೊಗೊಂಡಿದ್ಲಂತ. ಅದೇನೋ ಯಾವ್ದ್ಯಾವ್ದೋ ಅಂತೀರಲ್ಲ ಸೀರೆಗಳು, ಕಾಂಚಿ ಆಮೇಲೆ ಮೈಸೂರ, ನಿಮ್ಗೆ ಯಾವ್ದು ಇಷ್ಟ ಅದನ್ನಂತ ತಿಳ್ಕೊರಪ್ಪ. ನಾವಂತೂ ಈ ಕುಂಭ ಹೊತ್ತರಿಗೆ ಫಸ್ಟ್ ಕ್ಲಾಸ್ ಸೀರೆ ತರ್ಸಕತ್ತೀವಿ. ಯಾರು ಕುಂಭಕ್ಕೆ ಹೆಸರಿಟ್ಟಿದನ್ನ ಬರಸಲಾರ್ದ ನಾಳೆಗೆ ಬರ್ಸೋಣ ನಾಳೆಗೆ ಬರ್ಸೋಣ ನಾಳೆಗೆ ಬರ್ಸೋಣ ಅಂತ ಕುಂತಿದ್ರಲ್ಲ, ಆಲ್ರೆಡಿ ಚೆನ್ನಮ್ಮ ಟ್ರೈನ್ ಪಾಸ್ ಆಗೈತಿ. ಈಗ ಯಾರ ಹೆಸರು ಬರ್ಸಿದ್ರು ನಾವು ತೊಗೊಳಂಗಿಲ್ಲ. ನಮಗೆ ಕುಂಭ ಹೊರ್ತಕ್ಕಂಥವ್ರಿಗೇನು ಸೀರೆ ತಂದೀವಲ್ಲ, ಅದನ್ನ ನೋಡ್ಬೇಕು. ಸೀರೆ ನೋಡಿದರೆ ನೀವು ಮತ್ತೆ ಅಜ್ಜ 500 ರೂಪಾಯಿ ಅಲ್ಲ 1000 ರೂಪಾಯಿ ತಗೋ, ನನಗೆ ಹೆಂಗಾರ ಮಾಡ ನಂದೊಂದು ಹೆಸರು ಸೇರಿಸು ಅಂತೀರಿ. ನಾವು ಸೇರಿಸ್ಕೊಳಂಗಿಲ್ಲ, ನಾವು ಸೇರಿಸ್ಕೊಳಂಗಿಲ್ಲ. ಎಲ್ಲಿಂದ ತರಿಸಿ ಗೊತ್ತೇನು ಸೀರೆ? ಅದು ಹೇಳಂಗಿಲ್ಲ. ಯಾಕಂದ್ರೆ ಹೇಳಿದ್ರು ನಿಮಗೆ ತಿಳಿಯಂಗಿಲ್ಲ, ತಿಳಿದ್ರು ನಿಮಗೆ ಹೊಳೆಯಂಗಿಲ್ಲ. ನಿಮಗೆ ಹೊಳೆ ಹಂಗೆ ಹೆಂಗೆ ಹೇಳ್ಬೇಕಂತ ನಮಗೆ ತಿಳಿವಲ್ತಾಗೈತ. ಯಾಕಂದ್ರೆ ಇಟ್ಟು ದಿನ ಬರಸ್ರಿ ಬರಸ್ರಿ ಅಂತಂದ್ರೆ ಬರಸ್ಲಾರ್ದವ್ರಿಗೆ 500 ಫುಲ್ ಫಿಲ್ ಆಗಿಬಿಟ್ಟವ. ಭಾಳ ಕಿಮ್ಮತ್ತಿನ ಸೀರೆ ಹುಟ್ಟಿದ್ಲಂತ ಹೆಣ್ಮಗಳು. ಇನ್ನೇನು ಮುತ್ತೈದೆ ತನಕ ಹೋಗ್ಬೇಕು, ಹೊಸ್ತಲ ದಾಟಬೇಕು, ಎಮ್ಮೆ ಗ್ವಾದಲ್ಯಾಗ ಒದರಿತಂತ. ಏನಂತ? ಟೈಮ್ ಆಗೈತಿ ಹಾಲು ಹಿಂಡ್ಕೊ ಅಂತೇಳಿ. ಅವ್ರ ಸೊನ್ನೆ ಸೂಕ್ಷ್ಮ ಇರ್ತಾವೆ, ಗೊತ್ತಿರ್ತಾವ. ಎಮ್ಮೆ ಸಾಕಿದವ್ರಿಗೆ ಎಮ್ಮೆ ಕಾದವ್ರಿಗೆ ಗೊತ್ತಿರ್ತವೆಲ್ಲ. ಮತ್ತು ನೀವೇ ಬೇಕಾದ್ರೆ ಸ್ವಾಮಿಗಳ ಅಂದಿಗಿಂದಿರಿ ನೀವು.
ಪುಸ್ತಕದಾಗ ಬರ್ದದ್ದನ್ನು ಓದಿ ಹೇಳಾಕತ್ತೀವಿ. ಯಾವಾಗ ಎಮ್ಮಿ ಕಡೆ ನೋಡಿದ್ಲ, ಅಯ್ಯೋ ಸಮಯ ಆಗ್ಯದ, ಎಮ್ಮಿ ಹಾಲು ಹಿಂಡ್ಕೊಂಡು ಹಾಲು ನಾವು ಡೈರಿ ಕೊಟ್ಟು ಹೋದ್ರ ಆತು ಅಂತೇಳಿ ವಿಚಾರ ಮಾಡ್ತಾಳಂತ. ಹಾಲಿಂದ ಚರ್ಗಿ ತಗೊಂಡು ಬಕೆಟ್ ತಗೊಂಡು ಬಂದ್ಲತ್ತ. ಬಕೆಟ್ ತಗೊಳ್ಬೇಕಾದ್ರೆ ನೋಡಿದ್ಲಂತ ಕಿಮ್ಮತ್ತಿನ ಸೀರೆ ಉಟ್ಕೊಂಡಾಳ. ಯಾಕಂದ್ರೆ ಸೀರೆ ಅಂದ್ರೆ ನಿಮ್ಗೆ ಭಾಳ ಪ್ರೇಮಲ್ಲ. ಎಷ್ಟು ಸೀರೆ ಮೇಲೆ ನಿಮ್ಗೆ ಮೋಹ ಅದ ಅಂತಂತಂದ್ರೆ, ಒಂದ್ಸಾರಿ ಏನಾಯಿತು ಅಂತಂದ್ರೆ, ನಮ್ಮ ಬಾಗಲಕೋಟೆ ಡಿಸ್ಟ್ರಿಕ್ ಒಳಗಡೆ ಒಂದು ಕಡೆ ಪ್ರವಚನಕ್ಕೆ ಹೋಗಿದ್ದೆ. ಶರಣಬಸಪ್ಪನ ಪುರಾಣ ಭಾಳ ಜೋರು ನಡೆದದ. ಇನ್ನೇನು ಪುರಾಣ ಶುರು ಮಾಡಬೇಕು, ಒಂದು ದೊಡ್ಡ ಗದ್ದಲನೆ ಶುರುವಾತ್. ಅತ್ತಿ ಸೊಸಿ ಇಬ್ಬರು ಕೂಡಿ ಬಂದಿದ್ರು ಪುರಾಣಕ್ಕೆ. ಅವತ್ತು ಅಪರೂಪಕ್ಕೆ ನಿಮ್ಮೂರ ಕೂಡಿ ಬಂದಿರಂತ ನಮಗೆ ಗೊತ್ತೈತಿ, ಒಳ್ಳೆ ನೋಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಮೊನ್ನೆ ಹೇಳಿದ್ದಕ್ಕೆ ಕೂಡಿ ಭಾಳ ಜನ ಬರಾಕತ್ತಾರ. ಕೂಡಿ ಬಂದರೂ ಕೂಡ ಮುಂದೆ ಹಿಂದೆ ಕುಂದ್ರದಲ್ದೇನೆ ನೀ ಫಸ್ಟರ ಕುಂದ್ರು, ನಾ ಲಾಸ್ಟ್ ಕುಂದಿರ್ತೀನಿ ಅನ್ನೋ ಕಮಿಟ್ಮೆಂಟ್ ಮೇಲೆ they are coming, ಇಲ್ಲಿಗೆ ಬರಾಕತ್ತಾರಂತ ಸತ್ಯನ ಗೊತ್ತೈತೆ ನಮ್ಗೆ. ಆದ್ರೆ ಅವತ್ತ ಕೂಡಿ ಬಂದಿದ್ರು. ಇದನ್ನ ಯಾಕೆ ಹೇಳ್ತೀನಿ ಅಂದ್ರೆ, ಸೀರೆ ಮೇಲೆ ಎಷ್ಟು ಕಾಳಜಿ ಐತಿ ನಿಮಗಂತ ಹೇಳಾಕತ್ತೀನಿ. ಕೂಡಿ ಬಂದಾರ, ಅತ್ತಿ ಎಲ್ಲೆಲ್ಲಿ ಕುಂದಿರ್ತಾಳ ಅಲ್ಲೆಲ್ಲಿ ಸೊಸಿ ಚಾಪಿ ಹಾಸಕತ್ತಾಳ. ಎಂಥ ಪುಣ್ಯ ಅಲ್ಲ ಅತ್ತಿದ. ಸಹಸ್ರ ಸಹಸ್ರ ಕೋಟಿ ದೇವರಿಗೆ ಹರಕೆ ಹೊತ್ತ ಅಂತ ಸೊಸಿನ ಪಡೆದಿದ್ಲು ಅಂತ ಕಾಣ್ತತಕ್ಕೆ. ಹೌದೋ ಅಲ್ಲ? ಎಂದಾರೊಂದಿನ ನಿಮ್ಮ ಸೊಸಿ ಕುಂದ್ರಸಾಳೆ ನಿಮ್ಮನ್ನು ಪುರಾಣಕ್ಕೆ ಬಂದಾಗ ಹಂಗತ್ತೆ. ಇಲ್ಲಿ ಇಲ್ಲಿ ಭಾಳ ಒಳ್ಳೆಯವ್ರಿದ್ರಿ ನೀವು. ನಿಮ್ಮ ಬಗ್ಗೆ ಅಲ್ಲಿ ಅಪ್ಪ ನಾ ಹೇಳಿನಿಲ್ಲ, ನೀವು ಚೊಕ್ಕ ಚಿನ್ನಿದ್ದಂಗ. ನೀವು ಎಲ್ಲೆಲ್ಲಿ ಕುಂದಿರ್ತಾಳಲ್ಲ ಅಲ್ಲೆಲ್ಲಿ ಚಾಪಿ ಹಾಸಕತ್ತಿದ್ಲಂತ. ಸೊಸಿ ಇನ್ನೇನು ಹಿಂಗೆ ಕುಂದಿರ್ಬೇಕು, ಸಸಿ ಕೆಳಗೆ ಚಾಪಿ ಹಾಸ್ಬೇಕು. ಅತ್ತಿ ಒಂದತ್ತಲ್ಲ ಸುಮ್ಮ ಕುಂದಿರ್ಬೇಕಿಲ್ಲ. ಇಲ್ಲೊಂದು 10 ನಿಮಿಷ ಕುಂದ್ರದು ಯಾರೂ ಕರೆದಿಲ್ಲ, ನಾನ ಬಂದ್ ತಡಿ ಚಿಗವ ಅಂತೇಳಿ ಅಲ್ಲಿ ಎದ್ದೋಗಕ್ಕಿ. ಈಕೆ ಓಡೋಗಿ ಇನ್ನೇನು ಅತ್ತಿ ಕುಂದಿರ್ತಾಳ ಅನ್ಕೊಡ್ದನೆ ಚಾಪಿ ಹೋಗ್ಯಾಕ ಕೆಳಗಡೆ. ಸ್ವಸ್ತಿಯರು ಎಲ್ಲರೂ ಶುರು ಮಾಡಿದ್ರು ನೋಡು, ಕರಿ ಇಲ್ಲಕಿನ ಅಂದ್ರೆ ಅವ್ರು. ಅತ್ತಿದೆಲ್ಲ ಬಳಗ ಒಂದು ಕಡೆ ಆಯ್ತು. ಅತ್ತಿಗಳೆಲ್ಲ ಅಂತಾರ, ಏನು ಪುಣ್ಯ ಮಾಡಿ ಹುಟ್ಟಿ, ಎಂಥ ಸೊಸಿ ಸಿಕ್ಕಳ. ಹೌದು ಹೌದು, ಭಾಳ ಪುಣ್ಯ ಮಾಡಿ ಹುಟ್ಟಿನಿ, ಭಾಳ ಪುಣ್ಯ ಮಾಡಿ ಹುಟ್ಟಿನಿ. ಸೊಸಿ ಅಂದ್ಲತ್ತ ಎಲ್ಲ ಸೊಸ್ತ್ಯಾರ ಟೀಮ್ ಅಂತಂತ ಏನಂತ, ಏನು ಹೊಸಾದ ನಡೆಸಿಯಲ್ಲ ಇಲ್ಲಿ ಅಂತ ಕೇಳಿದ್ರಂತ. ನಿನ್ನೆ ಸಂತಿಗೆ ಬಂದಾಗ ನಿಮ್ಮ ಅತ್ತಿಗೆ ಬಾಯಿ ತುಂಬ ಬೈದಿದ್ದಿ, ಇವತ್ತೇ ನಿನ್ನ ಅತ್ತಿ ಭಕ್ತಿ ಇಟ್ಟು ಮಿಕ್ಕೈತಲ್ಲ ಅಂತ ಕೇಳಿದ್ರತ್ತ. ನಿನ್ನ ಅತ್ತಿ ಭಕ್ತಿ ಎಂಥದ್ದ ಇರಲಿ, ಎಷ್ಟು ದೊಡ್ಡದಾಗಿರಲಿ ನಿನ್ನ ಅತ್ತಿ ಭಕ್ತಿ, ಏನ ಇದ್ರು ನಿನ್ನ ಅತ್ತಿ ಭಕ್ತಿ ನಿನ್ನ ಮನೆಯಾಗಿರ್ಬೇಕ ವಿನಃ ಇಲ್ಲಿ ಪುರಾಣಕ್ಕೆ ಪುರಾಣಕ್ಕೆ ತಂದು ನಿನ್ನ ಅತ್ತಿ ಭಕ್ತಿ ತೋರ್ಸಕ್ ಹೋಗ್ಬೇಡ. ಯಾಕ ಪುಣ್ಯಾಕ ನಮ್ಮ ಅತ್ತಿ ಬಂದಿಲ್ಲ ಜರ್ ಕರ್ತ, ನನ್ನ ಅತ್ತಿ ಏನಾದ್ರೂ ಬಂದಿದ್ಲಂದ್ರೆ ನೀ ಚಾಪಿ ಆಸದ ನೋಡಿ ನನ್ನ ಅತ್ತಿ ನಾಳೆಯಿಂದ ಚೇರ ತಗೊಂಡ್ ಬಾ ಅಂತಿದ್ಲಿ ಯವ್ವ. ನನ್ನ ಅತ್ತಿ ಬಂದಿಲ್ಲ, ನಿನ್ನ ಭಕ್ತಿ ಏನಿದ್ರು ಮನೆಯಾಗಿಟ್ಟುಕೋ ಅಂತಂದಾಗ ಸೊಸಿ ಏನನ್ಬೇಕು, ನನ್ನ ಅತ್ತಿ ಮ್ಯಾಲಿನ ಭಕ್ತಿಗಟ್ಟು ಬೆಂಕಿ ಹಚ್ತು ಅಂದ್ಲಕ್ಕಿ. ಮತ್ತೇನಿದು ಕುಂತಲೆಲ್ಲ ಚಾಪಿ ಹಾಸಕತ್ತಿಯಲ್ಲ, ಏನಿಲ್ಲ ಯವ್ವ, ಅವಸರದಾಗ ನಮ್ಮ ಅತ್ತಿ ನನ್ನ ಸೀರೆ ಉಟ್ಕೊಂಡು ಬಂದಾಳ, ಎಲ್ಲರ ಕೂತು ಹೊಲಸಾಗಿತ್ತು ಅಂತೇಳಿ ಚಾಪಿ ಹಾಸಕತ್ತೀನಿ ಅಂದ್ಲಂತ. ಇಟ್ಟು ಚಂದ ಚಪ್ಪಳಿ ಹೊಡ್ಯಾಕತ್ತೀರಂದ್ರೆ ನೀವು ನಿಮ್ಮ ಅತ್ತಿನ ಹೆಂಗೆ ತಾತು.